ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ವಿಡಿಯೋ ಗಣೇಶ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಕಿಚನ್ ಒಂದು ಕ್ಲೀನ್ ಮಾಡಿದ್ದೀನಿ ಬೆಳಗ್ಗೆಯಿಂದ ನೋಡಿ. ಫುಲ್ಲು ಇದೆಲ್ಲ ಫುಲ್ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಒಂದು ತೊಳೆದಿದ್ದೀನಿ. ಮಗುನ ಇಟ್ಕೊಂಡು ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ಈ ಥರ ಅಡುಗೆ ಮನೆ ಒಂದು ಕ್ಲೀನ್ ಮಾಡಿದ್ದೀನಿ ನೋಡಿ. ಮನೆ ಎಲ್ಲ ಎಷ್ಟು ಗಲೀಜಾಗಿದೆಯೋ. ಬೆಳಗ್ಗೆ ಕ್ಲೀನ್ ಮಾಡಿಕ್ಕಿರೋ ತೆಂಗಿನಕಾಯಿ ಎತ್ತಿಕ್ಕಕ್ಕೂ ಟೈಮ್ ಇಲ್ಲ. ಅವೆಲ್ಲ ವಿಂಡೋಸ್ ಎಲ್ಲ ಕ್ಲೀನ್ ಮಾಡಬೇಕು, ವಾಶ್ ಮಾಡಿರೋ ಬಟ್ಟೆ ಮಡಚಬೇಕು, ಇದಕ್ಕೆಲ್ಲ ಬೆಡ್ಶೀಟ್ ಚೇಂಜ್ ಮಾಡಬೇಕು, TV ಹತ್ರನೂ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು. ಆಮೇಲೆ ಬಂದುಬಿಟ್ಟು ರೂಮಲ್ಲಿ ಈ ಥರ ಬೆಡ್ಶೀಟ್ ಎಲ್ಲ ತೆಗೆದ್ಬಿಟ್ಟಿದ್ದೀನಿ, ಇದೆಲ್ಲನೂ ಚೇಂಜ್ ಮಾಡಬೇಕು. ರೂಮೆಲ್ಲ ಫುಲ್ ಕ್ಲೀನ್ ಮಾಡಬೇಕು. ಆಮೇಲೆ ಬಾತ್ರೂಮು ಫುಲ್ ಕ್ಲೀನ್ ಮಾಡಬೇಕು. ಲಿಕ್ವಿಡೆಲ್ಲ ಹಾಕಿದ್ದೀನಿ, ಡೆಟಾಲ್ ಪೆನಾಯಿಲ್ ಎಲ್ಲನೂ ಹಾಕಿದ್ದೀನಿ, ಅದೆಲ್ಲ ವಾಶ್ ಮಾಡಬೇಕು. ಇವನ್ನ ಇಟ್ಕೊಂಡು ಏನೂ ಒಂದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಎಷ್ಟು ಕಷ್ಟ ಆಗ್ತಾಯಿದೆಯೋ. ಕೈಯಲ್ಲಿ ಎತ್ಕೊಂಡೇ ಇದ್ದೀನಿ ನೋಡಿ. ಈ ಥರ ಮಾಡಿದ್ದೀನಿ. ಈ ಥರ ನೋಡಿ, ಆಚೆ ಎಲ್ಲ ಪಾತ್ರೆ ಇಟ್ಕೊಂಡಿದ್ದೀನಿ, ತೊಳೆದಿಟ್ಟಿದ್ದೀನಿ. ಆಚೆನೂ ಫುಲ್ ಕ್ಲೀನ್ ಮಾಡಬೇಕು. ಮನೆ ಎಲ್ಲ ಫುಲ್ ಗಲೀಜಾಗಿದೆ. ಟೈಮ್ ಎಲ್ಲ ಆಗಿ ಬರ್ತಾಯಿದೆ 4 ಗಂಟೆ. ಯಾವಾಗ ಮಾಡೋದು? ಇನ್ನು ಮಗುಗೆ ಸ್ನಾನ ಮಾಡಿಸ್ಬೇಕು, ಎಷ್ಟೋ ಕೆಲಸ ಐತೆ. ಇವ್ನು ನೋಡಿದ್ರೆ ಒಂದು ನಿಮಿಷನೂ ಇರ್ತಾಯಿಲ್ಲ. ಆಮೇಲೆ ಮತ್ತೆ ದೇವ್ರ ಮನೆ ಕ್ಲೀನ್ ಮಾಡಬೇಕು. ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ಮಾಡೋದು ಬೇಡ ಅಂದ್ಬಿಟ್ಟು ನಾಳೆ ಬೆಳಗ್ಗೆನೇ ಎದ್ದು ಬೇಗ ಎಲ್ಲ ಕೆಲಸ ಮಾಡಬೇಕು. ನೋಡ್ತಾ ಇದ್ದೀರಲ್ಲ, ಈ ಥರ ಇದೆ ಎಲ್ಲನೂ. ಫುಲ್ ವಿಂಡೋಗಳೆಲ್ಲ ಕ್ಲೀನ್ ಮಾಡಬೇಕು. ಫುಲ್ ಡಸ್ಟ್ ತುಂಬ್ಕೊಂಬಿಟ್ಟೈತೆ. ಇವೆಲ್ಲನೂ ಫುಲ್ ಕ್ಲೀನ್ ಮಾಡಬೇಕು. ಬಟ್ಟೆ ಎಲ್ಲನೂ ಜಾಸ್ತಿ ಐತೆ, ಮಡಚಬೇಕು. ಇನ್ನೂ ಆಚೆ ಐತೆ, ಎತ್ಕೊಂಡು ಬಂದು ಎಲ್ಲ ಮಡಚಬೇಕು. ಬೆಡ್ಶೀಟ್ ಎಲ್ಲನೂ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಹತ್ರ ಹತ್ರ 2:45 ಆಗ್ತಾಯಿದೆ. ಇವಾಗ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದು ಫೋಟೋಗಳೆಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಆ ಜರ್ಮನ್ ಸಿಲ್ವರ್ ಇದೆಯಲ್ಲ, ಅದು ಉಜ್ಜೋಷ್ಟಿಗೆ ತುಂಬ ಕೈ ನೋವು ಬಂದುಬಿಡ್ತು. ಕೋಲ್ಗೇಟು ಟೂತ್ ಪೌಡರ್ ಹಾಕ್ಕೊಂಡ್ಬಿಟ್ಟು ಅದನ್ನು ಫುಲ್ ವಾಶ್ ಮಾಡಿದ್ದೀನಿ. ಈ ಥರ ಎಲ್ಲ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವರ್ಷ ಗಣೇಶ ಸ್ವಲ್ಪ ಚಿಕ್ಕದಾಗೆ ತಗೊಂಡಿದ್ದೀವಿ ನೋಡಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಮನೆಯೆಲ್ಲ ಕೂಡ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ಇವಾಗ ಮನೆಯೆಲ್ಲ ಕಸ ಗುಡಿಸ್ಬಿಡ್ಬೇಕು. 2:45 ಆಗ್ತಾಯಿದೆ, ಯಾರೂ ಇಲ್ಲ, ಎಲ್ಲ ಮಲ್ಕೊಂಡಿದ್ದಾರೆ. ನನಗೂ ಸ್ವಲ್ಪ ಭಯ ಭಯ ಆಗ್ತಾಯಿದೆ. ಒಳಗಡೆನೇ ಎಲ್ಲ ಕೆಲಸ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡೋದೆಲ್ಲ ತೋರ್ಸೋಕ್ಕಾಗಲಿಲ್ಲ ನೋಡಿ. ಲಾಸ್ಟು ಕಸ ಗುಡಿಸ್ಬಿಟ್ಟು ಮನೆ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ಮತ್ತೆ 4 ಗಂಟೆಗೆ ಎದ್ದೊಳ್ತೀನಿ ನೋಡಿ. ಈ ಥರ ಫೈನಲಾಗಿ ಕಸ ಗುಡಿಸ್ಬಿಟ್ಟು ಈ ಥರ ಎತ್ತಿಕ್ಕಿದ್ದೀನಿ. ನೈಟು ಎಲ್ಲರೂ ಅಷ್ಟೇ ಆ ಕಸನ ಆಚೆ ಹಾಕ್ಬಾರ್ದು. ಯಾಕಂದರೆ ದೊಡ್ಡವರು ಹೇಳ್ತಾರೆ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೊರ್ಟೋಗ್ಬಿಡ್ತಾರೆ ಅಂದ್ಬಿಟ್ಟು. ಅದು ನೋಡು, ದೇವ್ರ ಮನೆದು ಕವರಲ್ಲಿರೋದು ಇದು. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿರೋದು. ಇವಾಗ ಮಾಪ್ ಹಾಕಬೇಕು. ಮನೆ ಮಾಪ್ ಮಾಡಿಬಿಟ್ಟು ನೋಡಿ ಫ್ರೆಂಡ್ಸ್, ಟೈಮು ಫೈನಲಿ 4:30 ಆಗ್ತಾಯಿದೆ. ಇವಾಗ ಎದ್ದಿದ್ದೀನಿ. ಆವಾಗೇ ಎದ್ದೊಂಡ್ಬಿಟ್ಟು ಎಲ್ಲ ಕೆಲಸ ಮಾಡೋಣ ಅಂತ ಹೋದೆ, ಆದರೆ ಆಚೆಗೆ ಹೋಗೋಕ್ಕೆ ಭಯಕ್ಕೆ ಹೋಗಲಿಲ್ಲ. ಇವಾಗ ಹೋಗ್ತಾಯಿದ್ದೀನಿ ನೋಡಿ, ಆಚೆ ಯಾವ ಥರ ಇದೆ ಅಂತ. ಲೈಟ್ ಹಾಕಿದ್ದೀನಿ, ಯಾರೂ ಇಲ್ಲ. ಮಾಪ್ ತೊಗೊಳಕ್ಕೆ ಭಯಕ್ಕೆ ಆವಾಗ ಎದ್ದೊಳಿಲ್ಲ. ಇವಾಗ ಎದ್ದಿದ್ದೀನಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋಬೇಕು, ಟೈಮ್ ಆಗಿ ಬರ್ತಾಯಿದೆ. ನೋಡಿ, ನಾನು ಈ ಥರ ಮನೆ ಒರೆಸುವಾಗ ಬ್ಲಾಕ್ ಪೆನೈಲ್ ಹಾಕ್ಕೊತೀನಿ, ಯಾಕಂದರೆ ಚಿಕ್ಕ ಮಕ್ಕಳಿರೋರು ಈ ಥರ ಹಾಕ್ಕೊಳ್ಳಿ. ಮನೆಯಲ್ಲಿ ಏನಾದರೂ ಇದ್ರೂ ಏನೂ ಆಗಲ್ಲ ಮಕ್ಕಳಿಗೆ. ನೋಡಿ, ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡು ಮನೆ ಒರೆಸ್ಕೊಳ್ಳಿ. ಯಾವಾಗೂ ಯಾವಾಗ ಒರೆಸ್ಕೊತೀರ ಅವಾಗೆಲ್ಲ ಒರೆಸ್ಕೊಳ್ಳಿ ಮನೆಯಲ್ಲಿ. ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮನೆಯೆಲ್ಲ ನೋಡಿ, ಫೈನಲಿ ಮನೆ ಒರೆಸ್ತಾ ಇದ್ದೀನಿ. ನಮ್ಮ ಬಿಲ್ಡಿಂಗಲ್ಲಿ ಎಲ್ಲರೂ ಮಲಗಿದ್ದಾರೆ, ಯಾರೂ ಎದ್ದಿಲ್ಲ. ನನಗೂ ಸ್ವಲ್ಪ ಭಯ ಆಗ್ತಾಯಿದೆ ಆಚೆ ಹೋಗೋಕ್ಕೆ. ಫೈನಲಿ ಎರಡನೇ ಸರಿ ಒರ್ಸೋಕೆ ಹೋಗ್ತಾಯಿದ್ದೀನಿ ಮನೆಯಲ್ಲೆಲ್ಲ. ನೋಡಿ, ಇವರು ಮಲ್ಕೊಂಡಿದ್ದಾರೆ. ಗ್ರೀಸರ್ ಆನ್ ಮಾಡಿದ್ದೀನಿ. ಈ ಎರಡನೇ ಸರಿ ಉಜ್ಕೊಂಡು ಬಂದುಬಿಟ್ರೆ ಆಮೇಲೆ ಸ್ನಾನ ಮಾಡ್ಕೊಳ್ಳೋದೆ, ಆಚೆ ಎಲ್ಲ ತೊಳೆದ್ಬಿಟ್ಟು. ಫೈನಲಿ ಮನೆಯೆಲ್ಲ ಒರೆಸ್ಬಿಟ್ಟಿದ್ದೀನಿ, ಫ್ಯಾನ್ ಹಾಕಿದ್ದೀನಿ ಆರಲಿ ಅಂತ. ಇವಾಗ ವಾಶ್ ಮಾಡಿರೋ ಮ್ಯಾಟೆಲ್ಲ ಹಾಕ್ತಾಯಿದ್ದೀನಿ. ಇವಾಗ ಆಚೆ ಹೊಸ್ಲು ತೊಳಿಬೇಕು, ಜಗ್ಗಲ್ಲಿ ನೀರು ಇಟ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಈ ಮನೆಗೆ ಬಂದಾಗಿಂದ ಇಷ್ಟು ಬೇಗ ಎದ್ದಿರೋದು. ನೋಡಿ, ಎಲ್ಲರೂ ಎದ್ದಿದ್ದಾರೆ, ಒಬ್ಬೊಬ್ಬರೇ ಕೆಲಸ ಮಾಡ್ತಾಯಿದ್ದಾರೆ, ಕಾಣಿಸಲ್ಲ, ಕತ್ಲು ಜಾಸ್ತಿ. ನೋಡಿ, ನಮ್ಮ ಬಿಲ್ಡಿಂಗಲ್ಲಿ ನಾನೇ ಎದ್ದಿರೋದು ಅನಿಸುತ್ತೆ. ನೋಡಿ, ಇವಾಗ ನೀರಿದೆಯಲ್ಲ, ಹೊಸ್ಲೆಲ್ಲ ತೊಳಿಬೇಕು.
ಎಲ್ಲ ತುಳಸಿ ಪಾಕು ತೊಳಿಬೇಕು. ಕತ್ಲಲ್ಲಿ ಏನು ಕಾಣಿಸ್ತಾ ಇಲ್ಲ. ನೋಡಿದಿರಲ್ಲ, ಫೈನಲಿ ನನ್ನ ರಂಗೋಲಿ ಈ ಥರ ಇದೆ. ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಈ ಥರ ಹಾಕಿದ್ದೀನಿ ನೋಡಿ.